ಶ್ರೀನಗರ ಏರ್ಪೋರ್ಟ್ನಲ್ಲಿ ಸೇನಾಧಿಕಾರಿಯಿಂದ ಗಂಭೀರವಾಗಿ ಹಲ್ಲೆಗೆ ಒಳಗಾಗಿ ಆಸ್ಪತ್ರೆಯಲ್ಲಿರುವ ಸ್ಪೈಸ್ ಜೆಟ್ ಉದ್ಯೋಗಿ ಮುದಸ್ಸಿರ್ ಅಹಮದ್ ಇವರನ್ನ ಇವರ ಕಾಶ್ಮೀರಿ ಹಿನ್ನೆಲೆಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ದೂಷಣೆ ಮಾಡಲಾಗ್ತಾ ಇದೆ. ಇವರಿಗೆ ಸೇನಾಧಿಕಾರಿ ಹಲ್ಲೆ ಮಾಡ್ತಾ ಇರುವ video ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ವೈರಲ್ ಆಗ್ತಾ ಇದೆ. ತಮ್ಮ ಲಗೇಜಿಗೆ ಶುಲ್ಕ ಪಾವತಿಸಬೇಕು ಎಂದು ಈ ಮುದಸ್ಸಿರ್ ಹೇಳಿದ್ದೇ ಇವರ ಮೇಲೆ ಸೇನಾಧಿಕಾರಿ ಏರಿ ಹೋಗೋಕೆ ಕಾರಣವಾಗಿತ್ತು.
ಮುದಸ್ಸಿರ್ ಅವರ ಬೆನ್ನುಮೂಳೆಗೆ ಗಂಭೀರ ಗಾಯವಾಗಿದ್ದು ಅವರು ಮೊದಲಿನಂತಾಗುವ ಬಗ್ಗೆ ಸ್ಪಷ್ಟ ಅಭಿಪ್ರಾಯ ವ್ಯಕ್ತವಾಗಿಲ್ಲ. ಆದರೆ ಇವರ ಮುಸ್ಲಿಂ ಐಡೆಂಟಿಟಿಯನ್ನು ಎತ್ತಿಕೊಂಡು ಇವರ ಮೇಲಾದ ಹಲ್ಲೆಯನ್ನು ಸೋಷಿಯಲ್ ಮೀಡಿಯಾದಲ್ಲಿ ಸಮರ್ಥಿಸಲಾಗುತ್ತಿದೆ. ಲೆಫ್ಟಿನೆಂಟ್ ಕರ್ನಲ್ RK Singh ಅವರು ಈ ಹಲ್ಲೆ ನಡೆಸಿದ್ದು ಮುದಸ್ಸಿರ್ ಅವರ ಬೆನ್ನುಮೂಳೆಗೆ ಗಾಯವಾಗಿದೆ. ಇನ್ನೋರ್ವ ಉದ್ಯೋಗಿಯ ದವಡೆಗೆ ಹಾನಿಯಾಗಿದೆ. ಈ ಹಲ್ಲೆಯನ್ನು ತೀವ್ರವಾಗಿ ಖಂಡಿಸಿದ ಸೇನೆಯು ಇದು ಹತ್ಯಾಯತ್ನವಾಗಿದೆ ಎಂದು ಹೇಳಿದೆ ಮತ್ತು ಶ್ರೀನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ ಎಂದು ಹೇಳಿದೆ. ಇದೇ ವೇಳೆ ಸೇನಾಧಿಕಾರಿ ಕೂಡ ದೂರು ದಾಖಲಿಸಿದ್ದು ತನ್ನ ಮೇಲೆ ಹಲ್ಲೆಯಾಗಿದೆ ಎಂದು ಹೇಳಿದ್ದಾರೆ. ಈ ಕುರಿತಂತೆ ಹಲವು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ವಿಮಾನ ನಿಲ್ದಾಣದ ಉದ್ಯೋಗಿಗಳ ಗುಂಪೊಂದು ಸೇನಾಧಿಕಾರಿಗೆ ಹಲ್ಲೆ ನಡೆಸುವುದು ಇದರಲ್ಲಿ ಸೇರಿದೆ. ಆ ಬಳಿಕ ಇವರು ಉದ್ಯೋಗಿಗಳ ಮೇಲೆ ಹಲ್ಲೆ ನಡೆಸುತ್ತಿರುವುದು ಕೂಡ ವಿಡಿಯೋದಲ್ಲಿ ಕಾಣಿಸುತ್ತದೆ. ಸೇನಾಧಿಕಾರಿಯ ಹಲ್ಲೆಗೆ ಒಳಗಾದ ಇನ್ನೋರ್ವನ ಐಡೆಂಟಿಟಿಯನ್ನು ಗುರುತಿಸಲಾಗಿಲ್ಲ ಮತ್ತು ಅವರ ಜೊತೆ ವಾಗ್ವಾದ ನಡೆಸಿದ ವಿಮಾನ ಕಂಪನಿಯ ಉದ್ಯೋಗಿಗಳ ಹೆಸರನ್ನು ಬಹಿರಂಗಪಡಿಸಲಾಗಿಲ್ಲ. ಕೇವಲ ಮುದಸ್ಸಿರ್ ಹೆಸರು ಬಹಿರಂಗಪಡಿಸುವುದರ ಹಿಂದೆ ಕೂಡ ಸಂಚು ಅಡಗಿದೆ ಎಂದು ಹೇಳಲಾಗಿದೆ.